ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯ ಮಾಸಾಬಿ ದರ್ಗಾದಿಂದ ಹಳ್ಳಕ್ಕೆ ಹತ್ತುವ ರಸ್ತೆಯ ಕಾಮಗಾರಿ ಪೂರ್ಣಗೊಳಿಸುವಂತೆ ರೈತರು ತಹಸೀಲ್ದಾರ್ ಅವರಿಗೆ ಕಾಮಗಾರಿ ಪೂರ್ಣಗೊಳಿಸುವಂತೆ ರೈತ ಸಮುದಾಯದವರು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು, ಸುಮಾರು ತಿಂಗಳಿನಿಂದ ಮಾಸಾಬಿ ದರ್ಗಾದಿಂದ ಹಳ್ಳಕ್ಕೆ ಹತ್ತುವ ರಸ್ತೆಯು ಹಾಳಾಗಿದ್ದು, ಅನೇಕ ಬೈಕ್ ಸವಾರಿಗೆ ಹಾಗೂ ರೈತರಿಗೆ ಸಮಸ್ಯೆ ಉಂಟಾಗಿದ್ದು, ಕೂಡಲೇ ಕಾಮಗಾರಿ ಪೂರ್ಣಗೊಳಿಸುವಂತೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಭೀಮಪ್ಪ ಅಂಬಾರಿ ಸೇರಿ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಇಲ್ಲಿವರೆಗೆ ನೂರಾರು ವರ್ಷದಿಂದ ನಮ್ದು ಪೂರ್ವಿಕರಿಂದ ಹಿಡಿದು ಇಲ್ಲಿವರೆಗೆ ನಾವೆಲ್ಲ ತ್ರಾಸ ತಗೊಂಡ್ಬಂದೆವು. ಗಾಡಿ ಕಲ್ಲ ಒಂದ್ ಸರಿ ದಾರಿ ಇಲ್ದರ್ಕ ಸಾಲಿ ಮಕ್ಕಳು ಎಲ್ಲರಿಗೂ ಎಷ್ಟು ಸಮಸ್ಯೆ ಐತಿ. ಇಷ್ಟೆಲ್ಲ ಸಮಸ್ಯೆ ಎಲ್ಲ ರೈತರೆಲ್ಲ ನೋಡ್ಕೊಂಡ ಇನ್ ಬೇಡಪ್ಪ ಅಂತೇಳಿ ಎಲ್ಲರೂ ಸೇರಿ ರಮೇಶ್ ಕತ್ತಿ ಅವ್ರ ಹತ್ರ ಹೋಗಿ ನಮ್ಗೆ ದಾರಿ ಮಾಡಿಕೊಡ್ಬೇಕಂತ ಮನವಿ ಕೊಟ್ಟಾಗ ಅವರು ಕೂಡಲೇ ಅದಕ್ಕೆ ಸ್ಪಂದನೆ ಕೊಟ್ಟು ಅವರ ಹಣ ಸಂಘ ಹಣ ಮಂಜೂರು ಮಾಡಿ ದಾರಿ ಮಾಡಿಸುವಂತ ಕೆಲಸ ಮಾಡಿದ್ರು. ಆದ್ರೆ ಒಬ್ಬ ಅವಿವೇಕಿ ರೈತ ಇನ್ನೊಂದು ನಾಲ್ಕು ಜನ ಕಿಡಿಗೇಡಿಗಳನ್ನ ತಗೊಂಡು ಮಾಸಾಬ್ತಿ ದರ್ಗಾದಿಂದ ಹಳ್ಳಕ್ಕೆ ಟಚ್ ಆಗುವಂತ ದಾರಿಗೆ ತಕರಾರು ಅರ್ಜಿ ತಹಶೀಲ್ದಾರ್ ಮುಖಾಂತರ ಇಟ್ಟಿದ್ದಾರೆ. ತಹಶೀಲ್ದಾರ್ ಅವರಿಗೆ ಇವತ್ತು ನಾವು ಒಂದು ವಿನಂತಿ ಮನವಿ ಮಾಡ್ತಾ ಇದ್ದೇವೆ. ಯಾರು ರೈತರಲ್ಲಿ ಹೊಲಗಳಿದಾವ ಅವ್ರದ ಒಂದ್ಸಾರಿ ಮುದ್ದಾರ ನೋಡ್ರಿ, ಅವ್ರ ಹೆಸರು ತಗೊಳ್ರಿ. ಈ ದಾರಿ ಮಾಡಬೇಕೋ ಮಾಡಬಾರ್ದಂತ ಪರ್ಸೆಂಟೇಜ್ ಯಾವ ಕಡೆ ಜಾಸ್ತಿ ಆಗ್ತಿದ್ಲ ಆಮೇಲೆ ಅದನ್ನ ನಿರ್ಧಾರ ತಗೊಳ್ರಿ. ನೀವು ಅವ್ರ ಒಂದು ಮನವಿ ತಕರಾರು ಕೊಡೋದ್ ಕೂಡಲೇ ಆ ದಾರಿ ಸ್ಟಾಪ್ ಮಾಡ್ರಿ. ಇನ್ನೊಂದ್ ಕಡೆ ಎಲ್ಲೋ ದಾರಿ ಸತ್ಯಕ್ಕಿಲ್ಲ ಅಂತೇಳಿ ಇದೇ ತಹಶೀಲ್ದಾರ್ ಆಫೀಸ್ನಾಗ.